ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome back to ABC Kitchen. ABC ಅಂದರೆ ಎನಿಬಡಿ can cook. So ಇವತ್ತಿನ ಎಪಿಸೋಡ್ ಹಬ್ಬದ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂದರೆ ಇವಾಗ ಸದ್ಯದಲ್ಲೇ ಗಣೇಶ ಹಬ್ಬ ಬರ್ತಾ ಇದೆ. ಗಣೇಶ ಹಬ್ಬನಿಗೆ ಒಂದು ಕಡುಬು ಮತ್ತು ಫೇಮಸ್ ಇರುತ್ತೆ, ಇನ್ನೊಂದು ಮೋದಕ ಫೇಮಸ್ ಇರುತ್ತೆ, ಅದು ಬಿಟ್ಟರೆ ಹೋಳಿಗೆ. ಸೊ ಇವತ್ತು ನಮ್ಮ ಸ್ಟುಡಿಯೋಗೆ ಗೆಸ್ಟ್ ಬಂದಿರೋರು ಬೇಳೆ ಹೋಳಿಗೆ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಬನ್ನಿ welcome ಮಾಡೋಣ. ಜಯಲಕ್ಷ್ಮಿ ಹಾಸನಿಂದ ಬಂದಿದ್ದಾರೆ. ಬನ್ನಿ ಅಮ್ಮ. ನಮಸ್ತೆ, ಚೆನ್ನಾಗಿದ್ದೀರಾ?
ಹಲೋ, ನಮಸ್ಕಾರಪ್ಪ. ಹಾಂ, ಚೆನ್ನಾಗಿದ್ದೀನಪ್ಪ, ನೀವು ಚೆನ್ನಾಗಿದ್ದೀರಾ?
ಓಕೆ, ಸೂಪರ್ ಆಗಿದ್ದೀವಿ.
ಓಕೆಪ್ಪ.
ಸೊ ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಜಯಲಕ್ಷ್ಮಿ ಅಂತ, ನಾನು ಹೌಸ್ ವೈಫು, ಉದಯಗಿರಿ ಬಡಾವಣೆಯಿಂದ ಬಂದಿದ್ದೀನಿ, ಹಾಸನನೇ. ಹಾಂಪ್ಪ.
ಸೊ ಬೇಳೆ ಹೋಳಿಗೆಗೆ ಏನೆಲ್ಲ ಬೇಕು?
ಬೇಳೆ ಹೋಳಿಗೆಗೆ ಬೇಳೆ, ಕಡಲೆಬೇಳೆ, ಎಣ್ಣೆ, ಬೆಲ್ಲ, ಮೈದಾ, ಕಾಯಿ ಮತ್ತು ಏಲಕ್ಕಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಬೇಳೆನ ಆಲ್ರೆಡಿ ಬೇಯಿಸ್ಕೊಂಡಿದ್ದೀನಿ. ಈ ಲೋಟದಲ್ಲಿ ಒಂದು ಮೆಜರ್ಮೆಂಟ್ ತೊಗೊಂಡಿದ್ದೀನಿ.
ಓಕೆ ಹ್ಞೂ ಹ್ಞೂ ಮೈದಾ.
1.5 ಕಪ್ಪು ಮೈದಾ ತೊಗೊಂಡಿದ್ದೀನಿ. ಈಗ 1.5 ಕಪ್ ಬೆಲ್ಲ ತೊಗೋತೀನಿ, 1 ಕಪ್ ಕಾಯಿ ತೊಗೋತೀನಿ, 3 ಏಲಕ್ಕಿ ತೊಗೊಂಡಿದ್ದೀನಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೈದಾನ ಮಿಕ್ಸ್ ಮಾಡುವಾಗ ಚಿಟ್ಕಿ ಉಪ್ಪು ಹಾಕಿದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಒಂದು ಚಿಟ್ಕಿ ಉಪ್ಪು ಹಾಕಿ, ಎಣ್ಣೆ ಮತ್ತು ನೀರು ಚಿಟ್ಕಿ ಉಪ್ಪು ಹಾಕಿ ಮೈದಾನ ಕಲಸಿಟ್ಕೊಂಡಿದ್ದೀನಿ.
ಓಕೆ ಹ್ಞೂ ಆಲ್ರೆಡಿ ಕಲಿಸ್ಕೊಂಡಿದ್ದೀರಾ. ಸೊ ಅದು ಸ್ವಲ್ಪ ನೆನೆಬೇಕಲ್ಲ, ಅದಕ್ಕೋಸ್ಕರ.
ಹಾಂ, ಅದಕ್ಕೋಸ್ಕರ.
ಹಾಗೆ ಬೇಳೆನೂ ಆಲ್ರೆಡಿ ಬೇಯಿಸ್ಕೊಂಡಿದ್ದಾರೆ.
ಹೌದು. ಹಾಂ,
ಇಲ್ಲಿ ವಿಡಿಯೋ ಟೈಮ್ ಜಾಸ್ತಿ ತಗೊಳುತ್ತೆ ಅಂತ ಒಂದೆರಡು ವಿಷಲ್ ಹಾಕ್ಸಿದ್ದೀರಾ ಬೇಳೆ, ಇಲ್ಲ ನಾಲ್ಕಾ?
ಇಲ್ಲ, ಒಂದೇ ವಿಷಲಪ್ಪ ಇದು.
ಒಂದೇ ವಿಷಲ್. ಹ್ಞೂ ಸರಿ.
ಹಾಂ, ಹಾಗಾಗಿ ಸಾಕು.
ಸೊ ಒಂದು ವಿಷಲ್ ಹಾಕ್ಸ್ಕೊಂಡಿದ್ದಾರೆ ಬೇಳೆನ.
ಹಾಂ,
ಆಮೇಲೆ ಮೈದಾ ಹಿಟ್ಟನ್ನ ಆಲ್ರೆಡಿ ಕಲಿಸ್ಕೊಂಡಿದ್ದಾರೆ.
ಇದು ಪ್ರೋಸೆಸ್ ಶುರುವಾಗೋದಕ್ಕೆ ಮುಂಚೆನೇ ಮೈದಾನ ಕಲಸಿಟ್ಟು ಅದು ಚೆನ್ನಾಗಿ ಬರುತ್ತೆ.
ಒಂದು ಅರ್ಧ ಗಂಟೆ ನೆನೆಬೇಕಾ?
ಹಾಂ, ಅರ್ಧ ಗಂಟೆ ಇದೆಲ್ಲ ಆಗಷ್ಟರಲ್ಲಿ ಟೈಮ್ ಅರ್ಧ ಗಂಟೆ ಆಗುತ್ತಲ್ಲ, ಹಾಗಾಗಿ ಮುಂಚೆನೇ ಅದನ್ನು ಮಾಡಿಟ್ಟಿದ್ದೀನಿ.
ಓಕೆ. ಹ್ಞೂ ಸರಿ ಅಮ್ಮ. ಸೊ ಶುರು ಮಾಡೋಣ.
ಓಕೆಪ್ಪ.
ಓಕೆ, ಆನ್ ಮಾಡಲ?
ಈಗ ಫಸ್ಟ್ ಸ್ಟವ್ ಕತ್ಸಿ. ಈಗ ಬೇಳೆ ಬೇಯಿಸಿಟ್ಟಿರೋದ್ರಿಂದ
ಹ್ಞೂ
ಕಾಯಿ ತುರಿ ಮಿಕ್ಸ್ ಮಾಡೋಣ. ಈಗ ಬೆಲ್ಲನ ಅಳತೆಯಲ್ಲಿ ತಗೊಳ್ಳೋಣ.
ಓಕೆ.
ಸ್ಟವ್ ಆನ್ ಆಗಿದೆ, ಸಣ್ಣೂರಲ್ಲಿ ಇಟ್ಟಿದ್ದೀವಿ.
ಹ್ಞೂ ಸೊ 1.5 ಕಪ್ಪು ಬೆಲ್ಲ.
1.5 ಕಪ್ಪು ಬೆಲ್ಲ ತಗೊಳ್ತಾ ಇದ್ದೀವಿ.
ಓಕೆ,
ಈಗ ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಹುರಿನ ಜಾಸ್ತಿ ಮಾಡ್ಕೊತಾ ಇದ್ದೀನಿ.
ಜಾಸ್ತಿ ಮಾಡಬೇಕಾ? ಓಕೆ.
ಇದ್ರ ಜೊತೆ ಈಗ ಏಲಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ.
ಹ್ಞೂ ಓಕೆ, ಅದನ್ನು ಕುಟ್ಟೋದೇನು ಬೇಡ?
ಕುಟ್ಟೋದೇನು ಬೇಡ, ಇದಕ್ಕೆ ಮಿಕ್ಸಿ ಮಾಡ್ತೀವಲ್ಲ ಅದಕ್ಕೋಸ್ಕರ.
ಓಕೆ. ಹ್ಞೂ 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 ಸೊ ಒಟ್ನಲ್ಲಿ ನೀರು ಸೀಲಿ ಅನ್ನೋದಕ್ಕೋಸ್ಕರನಾ ಇಲ್ಲ ಹೇಗೆ?
ಅದೇ ಕಾಯಿ ಸ್ವಲ್ಪ ಹಸಿಕಾಯಿ ತೊಗೊಂಡಿದ್ದೀವಲ್ಲಪ್ಪ, ಅದಕ್ಕೋಸ್ಕರ ಹಸಿಕಾಯಲ್ಲಿ ನೀರು ಸೀಲಿ ಮತ್ತು ಈ ಮೂರು ಜೊತೆಯಲ್ಲಿ ಬೆರೀಲಿ ಅಂತನೂ.
ಹಾಂ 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 ಹಾಂ. ಓಕೆ.
ಹಾಂ ಹಾಂ, ಕರಗಬೇಕಲ್ಲ, ಹಾಗಾಗಿ
ಆಮೇಲೆ ಬೆಲ್ಲನೂ ಮೇಯ್ನಾಗಿ ಕರಗುತ್ತೆ. ಹಾಂ, ಓಕೆ. ಬೇಳೆ ಒಬ್ಬಟ್ಟು ಮಾಡೋದು ಈಸಿನಾ, ಕಾಯಿ ಒಬ್ಬಟ್ಟು ಮಾಡೋದು ಈಸಿನಾ?
ಇಷ್ಟಪಟ್ಟು ಅಡುಗೆ ಮಾಡಿದರೆ ಎಲ್ಲ ಈಸಿ. ಅಂದರೆ ನನಗೆ ಒಬ್ಬಟ್ಟಲ್ಲಿ
ಹಾಂ.
7-8 ವೆರೈಟಿ ಒಬ್ಬಟ್ಟು ಮಾಡ್ತೀನಿ ನಾನು.
ಓಕೆ. 7-8 ವೆರೈಟಿ ಯಾವ್ಯಾವ್ದೆಲ್ಲ ಸ್ವಲ್ಪ ಹೇಳಿ.
ಹಾಂ ಅಪ್ಪ, ಹೇಳಲಾ?
ಹಾಂ.
ಇದು ಕಾಯಿ, ಕಡಲೆಬೇಳೆ, ಬೆಲ್ಲ, ಮತ್ತು ಕಡಲೆ ಬರುತ್ತಲ್ಲ ಹುರ್ಗಡ್ಲೆ, ಅದು ಒಣಕೊಬ್ಬರಿ, ಬೆಲ್ಲ ಒಂದು, ಆಮೇಲೆ ಕ್ಯಾರೆಟ್ದೊಂದು ಮಾಡ್ತೀನಿ, ಆಮೇಲೆ ಎಳ್ಳುದೊಂದು ಮಾಡ್ತೀನಿ, ಶೇಂಗಾದೊಂದು ಮಾಡ್ತೀನಿ, ಕಾಯಿ ಒಬ್ಬಟ್ಟು ಮಾಡ್ತೀನಿ.
ಓಕೆ. ಹಾಂ ಹಾಂ. ಹುರ್ಗಡ್ಲೆ. ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ. ಹಾಂ. ಓಕೆ.
ನೆನಪಿಗೆ ಬರ್ತಾ ಇಲ್ವಲ್ಲ, ಆರಾಯಿತು.
ಆರಾಯಿತು.
ಮುಂದಿನ ಎಪಿಸೋಡಲ್ಲಿ ನೆನಪು ಮಾಡಿ ಹೇಳ್ತೀನಿ.
ಓಕೆ. ಬೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಕರಗ್ತು ಅನ್ಸುತ್ತೆ.
ಕರತ್ತು.
ಹ್ಞೂ.
ಸಾಕಪ್ಪ.
ಓಕೆ.
ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಹ್ಞೂ. ಮುಂಚೆ ಯಾವ್ದಾದ್ರು ಒಂದು ಪ್ರೋಗ್ರಾಮ್ಗೆ ಹೋಗಿದ್ರಾ?
ಇಲ್ಲ ಪಾಪ, ಇದೇ ಫಸ್ಟು. ಅಂದರೆ ನನ್ನ ಮಗಳು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಾಯಿದ್ಲು.
ಹೌದಾ?
ಹಾಂ, ಹಾಗಾಗಿ ಅವಳು ತುಂಬ ವೀಡಿಯೋಸ್ ಎಲ್ಲ ನೋಡಿದ್ದೆ.
ಓಕೆ.
ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ.
ಸ್ವಲ್ಪ ತಣ್ಣಗಾಗಬೇಕಾ? ಓಕೆ.
ಈಗ 5 ನಿಮಿಷ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀವಿ. ಪುಟ್ಟ ಪುಟ್ಟು ಉಂಡೆಯಾಗಿ ನೈಸಾಗಿ ಹಿಂಗೆ ರುಬ್ಬಿದರೆ ಕಂಟೆ ಎಲ್ಲ ಒಡೆಯಲ್ಲ, ನೀಟಾಗಿ ಬರ್ತದೆ.
ಹ್ಞೂ. ಅದು ಏನು ಸೈಜಿಗೆ ಮಾಡ್ಕೋಬೇಕು ನಾರ್ಮಲಾಗಿ? ಅಂದರೆ ಒಂದು ಅಂದಾಜಿಗ?
ಒಂದು ಐಡಿಯಾದಲ್ಲೇ ಮಾಡ್ಕೊಂಡಿದ್ದೀನಿ ನಮ್ಮ ಕಣ್ಣಳತೆನಲ್ಲಿ.
ಹ್ಞೂ ಹ್ಞೂ
ಈಗ ಇದು ಹೂರಣ ಎಷ್ಟಿರುತ್ತೆ ಅದರಲ್ಲೊಂದು ಮುಕ್ಕಾಲು ಭಾಗದಷ್ಟು ಅಥವಾ ಅರ್ಧ ಭಾಗ ತಗೊಂಡ್ರೂ ಇದು ಸಾಕು.
ಹ್ಞೂ ಹ್ಞೂ
ಜಾಸ್ತಿ ಆದರೆ ಏನಾಗುತ್ತೆ ಅಂತಂದರೆ ಅದಕ್ಕೆ ಇದು ಹೂರಣ ಸ್ವೀಟಿಗಿನ್ನ ಮೈದಾನೇ ಜಾಸ್ತಿ ಜಾಸ್ತಿ ಅಂತ ಅನ್ನಿಸ್ತಾ ಇರುತ್ತೆ.
ಹ್ಞೂ. ಹಾಂ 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 ಹಾಂ.
ಹಂಗಾಗಿ ಈಗ ಕೈಯಲ್ಲಿ ಎಣ್ಣೆ ಡಿಪ್ ಮಾಡಿ ಎಣ್ಣೆ ಹಾಕಿ ಮೈದಾ ನೆಂದಷ್ಟು ಹಿಂಗೆ ಸಾಫ್ಟಾಗಿ ಎಣ್ಣೆ ಕೈಯನ್ನೇ ಮಾಡಿ ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು, ಚಿಕ್ಕದು ಬೇಕು ದೊಡ್ಡದು ಬೇಕು ಹಾಗೆ.
ಹ್ಞೂ. ಓಕೆ.
ಅಂದರೆ ಕೆಲವರು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಹಿಂಗೆ.
ಹಾಂ, ಅದು ಇನ್ನೂ ಈಸಿ ಆಗುತ್ತೆ.
ಹಾಂ
ಅಂದರೆ ಇದು ನಮಗೆ ಸ್ವಲ್ಪ ಹಿಂಗೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಇದು ಸ್ವಲ್ಪ ಥಿಕ್ನೆಸ್ ಇರುತ್ತಲ್ಲ, ಚೆನ್ನಾಗಿರುತ್ತೆ ಇದು.
ಹಾಂ ಹೌದು, ಹಾಂ
ಬೇಳೆ ಒಬ್ಬಟ್ಟಿಗೆ ಸ್ವಲ್ಪ ದಪ್ಪನೇ ಇರಬೇಕು. ಹ್ಞೂ ಹ್ಞೂ ಹಾಂ
ಹಾಂ ಹೌದು, ಹಂಗಾದರೆ ಅದು ತಿನ್ನೋಕ್ಕೆ ಬಾಯಲ್ಲೂ ಸಿಗ್ತಾ ಇರುತ್ತೆ, ಮತ್ತು ಟೇಸ್ಟ್ ಸಿಗ್ತಾ ಇರುತ್ತಲ್ಲಪ್ಪ.
ಹ್ಞೂ
ಹಂಚು ಬಿಸಿಯಾಗಿದೆ.
ಕೆಲವರು ಬಾಳೆದೆಲೆಯಲ್ಲಿ ಮಾಡಿಬಿಟ್ಟು ಅದನ್ನು ಮಡ್ಚಾಕ್ತಾರೆ.
ಓಕೆ, ಹಾಂ, ಅದು ಒಂದು ಫ್ಲೇವರ್ ಚೆನ್ನಾಗಿರುತ್ತೆ, ಹಳ್ಳಿಲೆಲ್ಲ ಸಿಗುತ್ತಲ್ಲ ಪಾಪು, ಹಾಗಾಗಿ ಬಾಳೆದೆಲೆಯಲ್ಲೂ ಮಾಡ್ತಾರೆ.
ಹಾಂ,
ಹ್ಞೂ
ಈ ಕಡೆ ಗೊತ್ತು. ನೀವು ಬಂದು ಒಬ್ಬಿಟ್ಟು ಮಾಡ್ತಿರೋದು
ಓಕೆಪ್ಪ.
ನಮ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು.
ಹ್ಞೂ
ಅಂದರೆ ಹಬ್ಬದ ಟೈಮಲ್ಲಿ ಕರೆಕ್ಟಾಗಿ ಹಬ್ಬದ ಅಡುಗೆ ಮಾಡ್ತಾಯಿದ್ದೀರ.
ಹಾಂ ಹೌದಾ, Okay, thank you. ಹಾಂ, ನನಗೆ ಅವ್ರು ಕೇಳಿದ ತಕ್ಷಣ ಬಂದಿದ್ದೇ ಇದು ಬಾಯಲ್ಲಿ. ಹಾಂ,
ಓಕೆ, ಏನು ಮಾಡ್ತೀರಾ ಅಂದಾಗಲ? ಹ್ಞೂ
ವೆಜ್ಜಲ್ಲಿ ಏನು ಮಾಡ್ತೀರಾ ಅಂತ ಅಂದ ತಕ್ಷಣ ಇದು ಇಷ್ಟನಾ, ಮತ್ತು ನನಗೆ ಸ್ವಲ್ಪ ಈಸಿ ಅಂತಲೂ ಅನ್ಸುತ್ತೆ, ಹಾಗಾಗಿ ಒಬ್ಬಟ್ಟೆ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ ಬೇರೆ ಏನು ತಿಂಡಿಗಳು ಮಾಡ್ತೀರಾ ಹೋಳಿಗೆ ಬಿಟ್ಟು ನಿಮ್ಗೆ ಯಾವುದು?
ಬಿಟ್ಟರೆ ಗೋಬಿ ಮಂಚೂರಿ ಮಾಡ್ತೀನಿ.
ಓಕೆ,
ಹಾಂ, ಆಮೇಲೆ ಇನ್ನೇನು ಮಾಮೂಲಿ ನಮ್ಮ ಅಡುಗೆ, ಹಳ್ಳಿ ಅಡುಗೆ, ಹಬ್ಬದ ಅಡುಗೆಗಳು.
ಅಡುಗೆಗಳು, ಹಬ್ಬದ ಅಡುಗೆಗಳೆಲ್ಲ
ಇದು
ಜಾಸ್ತಿ ಇಷ್ಟಪಟ್ಟು ಮಾಡೋದು ಯಾವುದು?
ಜಾಸ್ತಿ ಇಷ್ಟಪಟ್ಟು ಮಾಡೋದು ಅದು ನಾನ್ ವೆಜ್ ಜಾಸ್ತಿ ಮಾಡ್ತಾಯಿರ್ತೀನಿ.
ಅಂದರೆ ಪದೇ ಪದೇ ಮಾಡ್ತಾನೆ ಇರೋದು ಯಾವುದಾದ್ರು ಒಂದು ಐಟಮ್? ಓಕೆ.
ನನಗೆ ನಾನ್ ವೆಜ್ ಇಷ್ಟ.
ಹ್ಞೂ
Chicken biryani, mutton biryani.
Okay,
Okay, ನಾನೇ ಮಾಡಲಾ? Very good.
ತೆಗಿಯೋಣ.
ಓಕೆ,
ಹಬ್ಬದ ಹೋಳಿಗೆ ರೆಡಿ. ಬನ್ನಿ ಟೇಸ್ಟ್ ಮಾಡೋಣ ಬೇಳೆ ಹೋಳಿಗೆ.
ಬೇಳೆ ಹೋಳಿಗೆ. okay ಓಕೆಪ್ಪ, ಟೇಸ್ಟ್ ಮಾಡಿ.
Thank you ಅಮ್ಮ. ನೀವು ಒಂದು ಸಲ ಟೇಸ್ಟ್ ನೋಡಿ.
ಓಕೆ ಪಾಪ.
ತುಂಬ ಸಖತ್ತಾಗಿ ಬಂದಿದೆ.
ಹ್ಞೂ
ಸ್ವೀಟ್ ಕರೆಕ್ಟಾಗಿದೆ, ಸಾಫ್ಟಾಗಿದೆ.
ಹೇಳ್ಬೇಕಂತಂದರೆ ನಾನು ಮನೇಲಿ ಮಾಡೋದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿ.
ಹಾಂ, ಅದು ನಿಮ್ಮ ಕೈ ರುಚಿ. ತುಂಬ ತುಂಬ thank you.
ಓಕೆಪ್ಪ,
ಹೀಗೆ ನಮ್ಮ ಚಾನಲ್ಗೆ ನೀವು ಫ್ರೀ ಆದಾಗೆಲ್ಲ ಬರ್ತಾಯಿರಿ.
ನಮಸ್ಕಾರ. ನನ್ನನ್ನು ಕರೆದು ಇಲ್ಲಿ ಅಡುಗೆ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಅಯ್ಯೋ,
ಓಕೆ ಓಕೆಪ್ಪ.
ನಿಮಗೂ ಸಹ. ಸೊ ತುಂಬ thank you ಬಂದಿದ್ದಕ್ಕೆ.
ಹಾಂ,
ಚಾನಲ್ ಕಡೆಯಿಂದ ಒಂದು ಕಿರು ಕಾಣಿಕೆ.
ಹ್ಞೂ, thank you, ಧನ್ಯವಾದಗಳು.
Thank you. ಹೀಗೆ ಬರ್ತಾಯಿರಿ. Thank you.
ಓಕೆಪ್ಪ.
ನೋಡಿದ್ರ ವೀಕ್ಷಕರೇ, ಹಬ್ಬಕ್ಕೆ ಹೋಳಿಗೆ ಹೇಗೆ ಮಾಡಬೇಕು ಅಂತ ನೀವು ಮನೆಯಲ್ಲಿ ಟ್ರೈ ಮಾಡಿ. ಒಂದು ಸಲ ಮಾಡಿದ್ರೆ ಸಾಕು, ನೆಕ್ಸ್ಟ್ ಟೈಮಿಂದ ನೀವೇ ಆರಾಮಾಗಿ ಮನೆ ಮಂದಿಗೆಲ್ಲ ಹಬ್ಬದ ಊಟನ ಬಡಿಸ್ಬೋದು. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನೋಡ್ತಾ ಇರಿ ABC Chethan YouTube channel ಹಾಗೆ ABC kitchen. ನಮಸ್ಕಾರ.